ಇಲ್ಲಿರ್ತಕ್ಕಂಥ ಸಿಬ್ಬಂದಿ ಎಂತಾರ ಶ್ರೀಮಂತರು ಗುಲಾಮಗಿರಿ. ನಿಜವಾಗ್ಲೂ ದುಡ್ದಂಥ ಬಡ್ರನ್ನೆಲ್ಲ ಜೀರೋ ಮಾಡ್ಯಾರ. ಮನೆಗಿರ್ತಂಥ ಶ್ರೀಮಂತರಿಗೆಲ್ಲ ಪೇಮೆಂಟ್ ಮಾಡ್ತಾರೆ. ಇವತ್ತು ನಿಜವಾಗ್ಲೂ ದುಡ್ಕಂತೇನ ಬಡವರು ಕಣ್ಣೀರು ಹಾಕ್ತಾರೆ. ನಾನು ಒಂದು ನ್ಯಾಯ ಕೇಳಿದೆ, ನನ್ನ ಮೇಲೆ ಕೇಸ್ ಬುಕ್ ಮಾಡಿದ್ರು. ಈ ಗ್ರಾಮ ಪಂಚಾಯತಿಯಾಗ ಇಂಥ ಭ್ರಷ್ಟ ಪಂಚಾಯತಿ ನಾನು ನೋಡಿಲ್ಲ.
ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಗುಂಡೂರು ಪಂಚಾಯಿತಿಯಲ್ಲಿನ ಭ್ರಷ್ಟಾಚಾರ ಕುರಿತು ಕರ್ನಾಟಕ ರಕ್ಷಣಾ ಸ್ವಾಭಿಮಾನಿ ಸೇನೆ ಈ ಹಿಂದೆ ಧರಣಿಯನ್ನ ಮಾಡಿ ಆರೋಪವನ್ನು ಮಾಡಿದ್ದಲ್ಲದೆ ಕ್ರಮಕ್ಕೆ ಆಗ್ರಹಿಸಿತ್ತು. ಇದರಿಂದಾಗಿ ಭ್ರಷ್ಟಾಚಾರದ ವಿಚಾರ ಬಯಲಿಗೆ ಬಂದಿತ್ತು. ಗ್ರಾಮ ಪಂಚಾಯಿತಿ ವಿವಿಧ ಯೋಜನೆಗಳ ಅನುದಾನ, ವಿವಿಧ ಕಾಮಗಾರಿಗಳಲ್ಲಿ ಹಾಗೂ 15ನೇ ಹಣಕಾಸು ಯೋಜನೆಯಡಿ ಭ್ರಷ್ಟಾಚಾರ ನಡೆದಿದೆ ಎಂದು ಆಗ್ರಹಿಸಿದ್ರು. ಇನ್ನು ಈ ಹೋರಾಟದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಕೂಡ ಭ್ರಷ್ಟಾಚಾರದ ಕುರಿತು ಧರಣಿಯಲ್ಲಿ ಭಾಗವಹಿಸಿದ್ದು ವಿಪರ್ಯಾಸ. ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಶಿವರಾಜ ತಂಗಡಿಯವರ ಕ್ಷೇತ್ರದಲ್ಲೇ ಈ ರೀತಿ ಭ್ರಷ್ಟಾಚಾರ ನಡೆದಿದ್ರು ಇವರ ಗಮನಕ್ಕೆ ಬಾರದಿರುವುದು ವಿಪರ್ಯಾಸವೇ ಸರಿ.
ನಮ್ಮ ಹೆಸರು ಕಾಮ್ರೇಡ್ ಬಾಳಪ್ಪ ಅಂತ. ನಾವು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ಗ್ರಾಮ ಘಟಕದ ಅಧ್ಯಕ್ಷರು ಹೌದು, ಜಿಲ್ಲಾ ಸಂಚಾಲಕರು ಹೌದು. ಸುಮಾರು 30 ವರ್ಷದಿಂದ ಈ ಗ್ರಾಮ ಪಂಚಾಯತಿಗೆ ನಾವು ಕೆಲಸ ಮಾಡ್ತೀವಿ. ಇಲ್ಲಿರ್ತಕ್ಕಂಥ ಸಿಬ್ಬಂದಿ ಎಂತಾರ ಶ್ರೀಮಂತರು ಗುಲಾಮಗಿರಿ. ನಿಜವಾಗ್ಲೂ ಹೇಳ್ತೀನಿ, ಶ್ರೀಮಂತರು ಗುಲಾಮಗಿರಿ. ಇವತ್ತು ನಿಮ್ಮ ಹತ್ರ ದಾಖಲೆ ಕೊಡ್ತೀನಿ ನಾನು. ಇವತ್ತು ನಿಜವಾಗ್ಲೂ ದುಡ್ದಂಥ ಬಡ್ರನ್ನೆಲ್ಲ ಜೀರೋ ಮಾಡ್ಯಾರ. ಮನೆಗಿರ್ತಂಥ ಶ್ರೀಮಂತರಿಗೆಲ್ಲ ಪೇಮೆಂಟ್ ಮಾಡಕತ್ತಾರ. ಇವತ್ತು ನಿಜವಾಗ್ಲೂ ದುಡ್ಕಂತೇನ ಬಡವರು ಕಣ್ಣೀರು ಹಾಕ್ತಾರೆ. ಅದಕ್ಕೆ ಇವರು ಸ್ಪಂದಿಸ್ತಾ ಇಲ್ಲ. ಈ ಗೌಡಪ್ಪ ಏನಿದೆ ನೋಡು, ಈ ಪಂಚಾಯತ್ಯಾಗ ಮೊದಲು ಗೌಡಪ್ಪನ ಕಿತ್ತೊಗಿಬೇಕು. ಇಲ್ಲಿ ಗೌಡಪ್ಪನ ಕಿತ್ತೊಗಿಬೇಕು. ಇವರಿಬ್ಬರು ಗಂಡ ಹೆಂಡತಿ ನೌಕರಿ ಮಾಡ್ತಾರೆ. ನಾನು ಒಂದು ನ್ಯಾಯ ಕೇಳಿದೆ, ನನ್ನ ಮೇಲೆ ಕೇಸ್ ಬುಕ್ ಮಾಡಿದ್ರು ಇವರು. ಇದು ನ್ಯಾಯನಾ? 30 ವರ್ಷ ನಾವು ಇಲ್ಲಿ ಲೀಡ್ರ್ ಇದೀವಿ. ಇದ್ರೂ ನಾವು ನ್ಯಾಯ ಕೇಳಿದ್ರೆ ನಮ್ಮ ಮೇಲೆ ಕಂಪ್ಲೇಂಟ್ ಬುಕ್ ಮಾಡ್ತೀವಿ, ನಮ್ಮ ಮೇಲೆ ಗುಂಡಾಗಿರಿ, ದೌರ್ಜನ್ಯ, ದಬ್ಬಾಳಿಕೆ. ಇವರು ಸ್ವಯಂ ಪ್ರೇರಿತವಾಗಲಿ, ಇವತ್ತು PDO ಇರ್ಬೋದು, ಇವತ್ತು ಅಧ್ಯಕ್ಷ ಇರ್ಬೋದು, ಇವರೆಲ್ಲ ಸೇರಿ ಈ ಗ್ರಾಮ ಪಂಚಾಯತಿಯಾಗ ಇಂಥ ಭ್ರಷ್ಟ ಪಂಚಾಯತಿ ನಾನು ನೋಡಿಲ್ಲ. ಈ ಎಲ್ಲಿ ಬೇಕಾದ್ರೆ ಕರೆದ್ರೆ ನಾನು ಹೇಳಕ್ ತಯಾರಿದ್ದೀನಿ ಇವತ್ತು.
ಅಂದ್ರೆ ಊರಿನ ಅಭಿವೃದ್ಧಿ ಆಗಿಲ್ಲ ಅಂತೀರಾ?
ಆಗಿಲ್ಲ. ನಮ್ಮ ಊರಿನಾಗ ಬರ್ರಿ, ಇವತ್ತು ಒಂದು ಬಲ್ಬ್ ಕಟ್ತಾ ಇಲ್ಲ. ಸುಮ್ಮನೆ ಪೈಪ್ ಲೈನ್ ಮಾಡಿವಿ ಅಂತ ಹೇಳ್ತಾರ. ಅಲ್ಲೊಂದು 30,000 ಲಕ್ಷ, ಇಲ್ಲೊಂದು 3 ಲಕ್ಷ, ಅಲ್ಲೊಂದು 3 ಲಕ್ಷ, 10 ಲಕ್ಷ, 20 ಲಕ್ಷ ಬರೀ ಬಿಲ್ ಮಾಡ್ತಾರೆ ವಿನ ಕಾಮಗಾರಿ ಆಗಿಲ್ಲ. ಕಾಮಗಾರಿ ಆದದ್ದ ಕರೆವಾತಂದ್ರ ನೀವು ಇನ್ಕ್ವೈರಿ ಮಾಡ್ರಿ, ನಾವು ನಿಮ್ಮ ಜೊತೆಗೆ ಬರ್ತೀವಿ, ನಾವು ಸಹಕಾರ ಕೊಡ್ತೀವಿ ಸಂಘದವ್ರು. ಹಿಂಗೆ ಮಾಡಿ ನಮ್ಗೆ ದಯವಿಟ್ಟು ಇನ್ನೂ ಒಂದು ಹೇಳ್ತೀನಿ, ಇವತ್ತು ನೀವು ಬಂದಿರಿ, ಇವತ್ತು ನೀವು ದಯವಿಟ್ಟು ನಮ್ಮ ಸಿಗ್ನಾಳ ಗ್ರಾಮಕ್ಕೆ ಬರ್ಬೇಕು. ಸ್ಮಶಾನ ಐತೆ. ಅಕಸ್ಮಾತ್ ಶ್ರೀಮಂತರೇನೋ ಸತ್ನಂದ್ರ ಅವರು JCB ತರ್ತಾರೆ, ಅದೆಲ್ಲ ಖಾಲಿ ಮಾಡಿಸಿ ಉಣ್ತಾರ. ಇವತ್ತು ಬಡವ್ರು ಸತ್ನಂದ್ರ ಅವ್ರಿಗೆ ಉಣಾಕ ಇಲ್ಲ ಅಂತ ಜಾಲಿ ಬೆಳೆದೈತೆ. ನಮ್ಮೂರವನ ಅಧ್ಯಕ್ಷ ಇದ್ದು, ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ ಇದ್ದು ಗಮನಕ್ಕಿಲ್ಲ. ಬರೇ ಭ್ರಷ್ಟಾಚಾರ, ಭ್ರಷ್ಟಾಚಾರ, ಭ್ರಷ್ಟಾಚಾರ. ಅವರು ಬೇಕಾದ್ರೆ ಅಕೌಂಟ್ ಎಲ್ಲ ಚೆಕ್ ಮಾಡ್ರಿ, ಇನ್ಕ್ವೈರಿ ಆಫೀಸರ್ನ ಕಳಿಸ್ಬೇಕು. ನಾವು ಅದಕ್ಕೆ ಸಹಕಾರ ಕೊಡ್ತೀವಿ. ಕೂಲಿಕಾರ ಸಂಘದವ್ರು ನಾವು ಸಹಕಾರ ಕೊಡ್ಬೇಕು. ಸತ್ಯ ನಿಮ್ಮಿಂದ ಇರ್ತೀವಿ ನಾವು. ಇವತ್ತು ನಾವು ಇದು ಏನು ಬೇಕಾದ್ರೆ ಇವ್ರು ಗುಂಡಾಗಿರಿ, ಇವ್ರ ದೌರ್ಜನ್ಯ, ಇದು ಇವ್ರು ಯಾಕೆ ಮಾಡ್ತಾರ ಬಿಚ್ಚ ಹೇಳ್ತ ನೋಡ್ರಿ. ಇವರು ತಂಗಡಿ ಸಾಹೇಬ್ರ ಸಪೋರ್ಟು.
ಹೇಳ್ತೀನಿ ಕೇಳ್ರಿ ಇಲ್ಲಿ, ಇದು ಕಾಂಗ್ರೆಸ್ ಪಂಚಾಯತಿ. ಇವ್ರು ಏನಿದ್ರು PD ಏನ್ ಹೇಳಿದ ಕನಕಪ್ಪ ಸರ್ ಕೇಳ್ರಿ, ನಮ್ಮ ಅಭಿಪ್ರಾಯ ನಾವ್ ಹೇಳ್ತೀವಿ. ಈಗ ಕನಕಪ್ಪ ಸರ್ ಒಂದು ಪ್ರಶ್ನೆ ಕೇಳಿದೆ ನಾನು, ಒಂದು ಪ್ರಶ್ನೆ ಕೇಳಿದೆ ನಾನು, ಸರ ಬಡವರಿಗೆ ಅನ್ಯಾಯ ಆಗುತ್ತಲ್ಲ, ನ್ಯಾಯ ಕೊಡ್ರಿ. ವಲಸೆ ಹೋಗ್ತಾರೆ ಜನ, ಬೆಂಗಳೂರು ಮಂಗಳೂರು ಹೋಗ್ತಾರೆ, ಕೆಲಸ ಇಲ್ಲ, ಬೊಗಸಿ ಇಲ್ಲ, ದುಡ್ಕೊಂಡ್ ತಿಂತಾರ. ಉದ್ಯೋಗ ಖಾತ್ರಿ ಯೋಜನೆ ಕೆಲಸ ಕೊಡ್ರಿ ಅಂತ ನಾವು ಕೇಳಕತ್ತೀವಿ. ಅದನ್ನೆಲ್ಲ ಕೊಡಕ್ಕಿಲ್ಲ, ಏನ್ ಮಾಡ್ಕೊಂತ ಮಾಡ್ಕೋ, ನನ್ನ ತಂಗಡಿ ಸಪೋರ್ಟ್ ಐತೆ ನನಗೆ ಹೇಳ, ಡೈರೆಕ್ಟರ್ ಹೇಳ ಕನಕಪ್ಪ ಸರ್, ನನಗೆ ಡೈರೆಕ್ಟ್ ಹೇಳ.
ನರೇಗಾ ಕೂಲಿ ಕಾಮಗಾರಿ ಕೊಟ್ಟಿಲ್ಲ ಇಲ್ಲಿ.
ಸತ್ಯ ಕೊಟ್ಟಿಲ್ಲ ಸರ್. ನಿಜವಾಗ್ಲೂ ಬಡವರೆಲ್ಲ ಮನ್ಯಾಗ ಇದೀವ, ನಾವೇನು ದುಡಿತೀವಲ್ಲ, ದುಡಿಯೋದು 100 ಮಂದಿ, ಪೇಮೆಂಟ್ ಆಗ 1000 ಮಂದಿ. ಇವತ್ತು ದಾಖಲೆ ಸಮೇತಿಗೆ ನಾವು ಬೇಕಾದ್ರೆ ಯೂನಿಕೋರಿಗೆ ಬರ್ರಿ ನೀವು, ನಾವು ದಾಖಲೆ ಸಮೇತ ನಾವು ತೋರಿಸ್ತೀವಿ. ಇವತ್ತು ನಮ್ಮ 3 ಸಲ ಆತು, ಮಾರ್ಚಿನವನು ಜೀರೋ ಮಾಡ್ಯಾರ, ಈಗಿನ ಕೂಡ ಜೀರೋ ಮಾಡ್ಯಾರ. ಯಾಕೆ ಜೀರೋ ಮಾಡ್ತಾರೆ ಇವರು? ನಾವು ದುಡ್ದೋರು 10 ಮಂದಿ, ತಿನ್ನೋರು 100 ಮಂದಿ, ನಮ್ಮ ಎಲ್ಲ ಪೇಮೆಂಟ್ ಎಲ್ಲ ಜೀರೋ ಮಾಡ್ತಾರೆ.
ಮತ್ತು ನರೇಗಾ
ದಯವಿಟ್ಟು ನಮ್ಗೆ ಯಾರು ಇಲ್ಲ ಸಪೋರ್ಟು.
ಸುಮಾರು ಬಾರಿ ಸಂಬಂಧಪಟ್ಟ ತಾಲೂಕು ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ತನಿಖೆ ನಡೆಸುವಂತೆ ಮನವಿಯನ್ನ ಕೂಡ ಮಾಡಿದ್ರು. ಅಲ್ಲದೆ ಜಿಲ್ಲಾಧಿಕಾರಿಗಳ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮನವಿಯನ್ನ ನೀಡಿದರೂ ಸಹ ಯಾವುದೇ ಕ್ರಮಕ್ಕೆ ಮುಂದಾಗಿರಲಿಲ್ಲ. ಇತ್ತೀಚೆಗೆ ಜಿಲ್ಲಾ ಮಟ್ಟದ ತನಿಖಾಧಿಕಾರಿಗಳು ತನಿಖೆಯನ್ನ ಮಾಡಿ ವರದಿಯನ್ನ ನೀಡಿದ್ದಾರೆ.
ಹೆಸರು ಸಂತೋಷ್ ತೋಟದ ಅಂತೇಳಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆಯ ಕೊಪ್ಪಳ ಜಿಲ್ಲಾಧ್ಯಕ್ಷರು ಸಂತೋಷ್ ತೋಟದ ಅಂತೇಳಿ. ಇಲ್ಲಿ ಸುಮಾರು ಭ್ರಷ್ಟಾಚಾರ ನಡೀತಿದೆ ಅಂತ ನಮಗೆ ಸುಮಾರು ಸರಿ ಕಾಲ್ ಬಂದಿತ್ತು. 19ನೇ ತಾರೀಕಿಗೆ ಪ್ರತಿಭಟನೆ ಮಾಡಿದ್ವಿ. ಎಲ್ಲಿ? ಗುಂಡೂರು ಗ್ರಾಮ ಪಂಚಾಯತಿಯಲ್ಲಿ ಒಂದು ಪ್ರತಿಭಟನೆ ಮಾಡಿದ್ವಿ. ಆ ಪ್ರತಿಭಟನೆ ಮುಖಾಂತರ AD madam ಮತ್ತು ಇಲ್ಲಿ PDO sir ನಮ್ಗೆ ಆಶ್ವಾಸನೆ ಕೊಟ್ಟರು. 3 ದಿನದಲ್ಲಿ ನಿಮ್ಗೆ ಏನಿದ್ರು ನಾವು ಶಿವ ಮೇಲಧಿಕಾರಿಗೆ ಕಳಿಸ್ತೀವಿ, ಧರಣಿಯನ್ನು ತಕ್ಕಂದ್ಕೊಳ್ಳಿ, ನೀವೇನಿದ್ರು ನಿಮ್ಮ ಕಾನೂನು ರೀತಿಯಿಂದ ಏನೈತಿ ಅದನ್ನು ಪಾಲಿಸ್ತೀವಿ, ಏನು ಭ್ರಷ್ಟಾಚಾರ ತನಿಖೆ ಮಾಡಿ ಅಂತ ಕೊಟ್ಟಿದ್ವಿ. ನಾವು ಹೋರಾಟ ಮಾಡೋ ಬಲ್ಲಿ ಆದೇಶ ಮಾಡೋಕ್ಕಾಗಲ್ಲ, ನಾವು ಹೋರಾಟ ಮಾಡ್ತೀವಿ, ನೀವು ಅದಕ್ಕೆ ಏನಿದ್ರು ಕಾನೂನು ರೀತಿಯಿಂದ ಆ್ಯಕ್ಷನ್ ತಗೋಬೇಕಂತೇಳಿ ನಾವು ಮನವಿಯನ್ನು ಸಲ್ಲಿಸಿದ್ವಿ. ಆ ನಂತರ DC ಅವರಿಗೆ ಮನವಿ ಸಲ್ಲಿಸಿದ್ವಿ ಮತ್ತು ADC ಮೇಡಮ್ಗೆ ಸಲ್ಲಿಸಿದ್ವಿ. ನಂತರ ಜಿಲ್ಲಾ ಪಂಚಾಯತಿ CO ಅವ್ರಿಗೆ ಸಲ್ಲಿಸಿದ್ವಿ. ತದನಂತರ ಜಿಲ್ಲಾ ಉಸ್ತುವಾರಿ ತಂಗಡಿ ಸಾಹೇಬರು ಕನಗೇರಿಯಲ್ಲಿ ಹಮ್ಮಿಕೊಂಡಂಥ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಒಂದು ನಮ್ಮ ತಾಲೂಕು ಅಧ್ಯಕ್ಷರು, ಕಾಟಿಗೆ ತಾಲೂಕು ಅಧ್ಯಕ್ಷರು ರಾಕೇಶ್ ಅಂತ ಅವರು ಸಹ ಒಂದು ಮನವಿ ಸಲ್ಲಿಸಿ, ಇಷ್ಟೂ ಮನವಿ ಸಲ್ಲಿಸಿದ್ರು ಯಾರು ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಪ್ರತಿ ಊರಿನ ಜನರು ಈಗ ನಿಮಗೆ ಮೀಡಿಯಾದವ್ರ ಮುಂದೆ ಪ್ರತಿಯೊಬ್ಬರು ಹೇಳ್ತಾರೆ, ಎಷ್ಟು ವಲಸ ಪಂಚಾಯತಿ, ಎಷ್ಟು ಭ್ರಷ್ಟ ಪಂಚಾಯತಿ ಅಂದರೆ ಅತಿ ಹೆಚ್ಚು ಭ್ರಷ್ಟ ಪಂಚಾಯತಿ ನಾನು ಕೂಡ ನೋಡಿದ್ದೇನೆ. ಇಲ್ಲಿಗೆ ನಾನು ಈ ಥರ ಪಂಚಾಯತಿನ ನೋಡಿಲ್ಲ. ಯಾರೇ ಅಧಿಕಾರಿಗಳಿರಲಿ, ಯಾರೇ ಇದಕ್ಕೆ ಪಕ್ಷ ಇಲ್ಲ, ಯಾರೇ ಸಂಬಂಧಪಟ್ಟವರಿದ್ರು ದಯವಿಟ್ಟು ಸರ್ಕಾರ ಎತ್ತಚ್ಚಿಕೊಳ್ಬೇಕು. ಎತ್ತಚ್ಚಿಕೊಳ್ಳದೆ ಹೋದಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ DC office ಮುಂದೆನೆ, DC office ಕಚೇರಿಗೆ ಮುತ್ತಿಗೆ ಹಾಕುವಂಥ ಒಂದು ನಾನು ನಮ್ಮ ಸಂಘಟನೆ ಮುಖಾಂತರ ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡಿಕೊಳ್ಳುತ್ತೇನೆ. ಯಾಕಂದರೆ ಇದಿಷ್ಟು ಪಂಚಾಯತಿ ಒಳಗೆ ಯಾವ ಥರ ಬಂದು ಯಾರು ಬಂದರು ಒಬ್ಬ ಸಂಘಟನೆದವ್ರು ಬಂದು ಕೇಳ್ತಾರೆ, ಯಾರೋ ಪಾಪ ಕೂಲಿ ಕಾರ್ಮಿಕರು ಅಂತ ಹೇಳ್ತಾರೆ, ಅವ್ರು ದುಡ್ಕೊಂಡು ತಿನ್ಬೇಕು ಇವತ್ತಿನ ಮೇಟಿಗೆ. ಅವರು ದುಡಿದು ತಿನ್ನೋ ಟೈಮಲ್ಲಿ ಅವ್ರಿಗೆ ದುಡ್ಡು ಹಾಕ್ಲಾರ್ದೆ ಶ್ರೀಮಂತರಿಗೆ ಹಾಕ್ತಾರಂತೆ. ಆ ಥರ ಮಾಡೋರು ದಾಖಲಾತಿ ಕೊಡ್ತಂತ ಹೇಳ್ತಾರೆ. ಇಂಥವ್ರಿದ್ರೆ ಈ ಪಂಚಾಯತಿಲಿ ಏನು ಲಾಭ ಅಂದರೆ ಇವರು ಭ್ರಷ್ಟರು.
ದುಡ್ದಂಥ ಕೂಲಿ ಕಾರ್ಮಿಕರು ಹೊಟ್ಟೆ ಮೇಲೆ ಬಡ್ತಿಂತ ಅಂತ ಒಬ್ಬ ಕಣ್ಣೀರಾಗಿ ಕೇಳ್ತಾ ಇರ್ತಕ್ಕಂಥ ಕೂಲಿ ಕಾರ್ಮಿಕರನ್ನ ಸಂಕಷ್ಟ ಗೊತ್ತು. ಆದ್ರೆ ಇವ್ರಿಗೆ ಇಲ್ಲಿ ಬಂದು ಅಡ್ಡಾಡ್ತಕ್ಕಂಥ ಕೆಲಸ ಮಾಡಿದ್ರೆ ಕೊಡ್ತಾ ಇಲ್ಲ ಅಂದ್ರೆ ಇವ್ರು ಹೇಳ್ತಾ ಇದ್ರು, ಹೊಸದಾಗಿ ಬಂದಿದ್ದು PDO ಹೇಳಿದ್ರು, ನನಗೆ ತನಿಖೆ ಮಾಡಿರೋದು ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಇವ್ರಿಗೆ ಗೊತ್ತಿರ್ಲಾರ್ದೆ ಆಗ್ತಕ್ಕಂಥ ಕೆಲಸ ಯಾವಿಲ್ಲ. ತನಿಖೆ ತಂಡ ಬರ್ಬೇಕಾದ್ರೆ ಇವ್ರಿಗೆ ಮಾಹಿತಿ ಇರುತ್ತೆ. ಬಂದು ವರದಿ ತನಿಖೆ ಆಗೈತೆ ಅಂತ ಹೇಳ್ತಾರೆ, ವರದಿ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಒಮ್ಮೆ ಈ ಥರ ಒಮ್ಮೆ ಈ ಥರ ಹೇಳ್ತಾರೆ. ಅದನ್ನು ದಯವಿಟ್ಟು ಏನೇ ಮಾಡಿದ್ರು ಕಾನೂನು ರೀತಿಯಲ್ಲಿ ಫಸ್ಟನೇ ತನಿಖೆ ನಡೆಸಿ ಶೀಘ್ರವೇ ಅದನ್ನು ಓದ ಪಕ್ಷ ಮಾಡದ ಪಕ್ಷದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕಾನೂನು ರೀತಿಯಲ್ಲಿ ಅಮಾನತು ಮಾಡಬೇಕು. ತದನಂತರ ರಿಕವರಿ ಮಾಡಬೇಕು. ಎಷ್ಟೇ ದುಡ್ಡು ಹೋಗಿದ್ರು ರಿಕವರಿ ಮಾಡಬೇಕು ಮತ್ತು ಅವರಿಗೆ ಕಠಿಣ ಶಿಕ್ಷೆ ಕ್ರಮಗೊಳ್ಬೇಕಂದು ಜಿಲ್ಲಾ ಪಂಚಾಯತಿ ಮುಂದೆ ದೊಡ್ಡ ಪ್ರತಿಭಟನೆ ಮಾಡ್ತೀನಿ. ಹಾಗೆ ಇವ್ರೇನಾದರೂ ಒಂದು ವೇಳೆ ಇನ್ನೂ ನಿರ್ಲಕ್ಷ್ಯ ವಹಿಸಿದಲ್ಲಿ ನಾವು ಜಿಲ್ಲಾ ಪಂಚಾಯತಿಗೆ ಮುತ್ತಿಗೆ ಹಾಕುವಂಥ ಕೆಲಸವನ್ನು ನಮ್ಮ ಸಂಘಟನೆಯಿಂದ ಮಾಡ್ತೀವಿ.
ಇನ್ನು ಈ ವರದಿಯಲ್ಲಿ ಭ್ರಷ್ಟಾಚಾರ ನಡೆದಿರುವುದು ಕಂಡುಬಂದಿದೆ. ತನಿಖಾ ವೇಳೆ ಸರಿಯಾದ ಮಾಹಿತಿಯನ್ನ ನೀಡದೆ ಅಸಂಬದ್ಧ ಮಾಹಿತಿಯನ್ನ ನೀಡಿದ್ದಾರೆ. ವಿವಿಧ ಕಾಮಗಾರಿಗಳ ಹೆಸರಿನಲ್ಲಿ ಅಧ್ಯಕ್ಷರು ಹಾಗೂ ಅಭಿವೃದ್ಧಿ ಅಧಿಕಾರಿ ಭ್ರಷ್ಟಾಚಾರ ಎಸಗಿರುವುದು ಕಂಡುಬಂದಿರುವುದಲ್ಲದೆ ಅಧ್ಯಕ್ಷರ ಸಹಿಯನ್ನ ನಕಲು ಮಾಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಿದೆ. ಹಾಲಿ ಅಧ್ಯಕ್ಷರಾದ ಶ್ರೀಮತಿ ಮಂಗಳಮ್ಮ ಹಾಗೂ PDO Kanakappa ಅನ್ನೋರಿಂದ ಭ್ರಷ್ಟಾಚಾರವಾಗಿದೆ ಅನ್ನೋ ಮಾಹಿತಿ ತನಿಖಾ ವರದಿಯಲ್ಲಿದೆ.
ಆಗಿದೆ ಅಂತ ಎಲ್ಲ ಕರ್ವೆಯವರು ಮತ್ತು ಇವರೆಲ್ಲ ಲೆಟರ್ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಲೆಟರ್ ಕೊಟ್ಟಿದ್ದಾರೆ, ತನಿಖೆ ಆದೇಶನೂ ಆಗಿದೆ, ತನಿಖೆನೂ ಆಗಿದೆ. ಇನ್ನು ವರದಿ ಬಂದಿರುವುದಿಲ್ಲ. ಅದು ವರದಿ ಬಂದ ಮೇಲೆ ಏನಂತ ಹೇಳ್ಬೋದು. ಅದು ಅಲ್ಲಿ ತನಕ ಏನು ಹೇಳೋಕ್ಕಾಗಲ್ಲ.
ಸರಿ, ಆಲ್ರೆಡಿ ಅವರು ಕರ್ವೇದವರು ಇಲ್ಲಿ ಧರಣಿನೂ ಮಾಡಿದ್ರು. ನಿಮ್ಮ ಸಂಬಂಧಪಟ್ಟ ಇಲಾಖೆಯವರು ಅವ್ರು ಅಂದರೆ ಅವರಿಗೆ ಸ್ಪಷ್ಟನೆಯೂ ಕೊಟ್ಟಿದ್ರು. ಅಂದರೆ 24 ತಾಸಲ್ಲಿ ಒಂದು ತನಿಖೆಯನ್ನು ಕೈಗೊಳ್ತೀವಿ, ಅದು ವರದಿ ಕೊಡ್ತೀವಿ ಅಂತ. ಸೊ ಈಗ ಆಲ್ರೆಡಿ ಒಂದು ತಿಂಗಳ ಮೇಲೇನೇ ಆಯಿತು, ಇಲ್ಲಿವರೆಗೂ ವರದಿ ಬಂದಿಲ್ಲ ಅನ್ನೋದು ಒಂದು. ಆಮೇಲೆ ಅವರು ಆಲ್ರೆಡಿ ಜನಸ್ಪಂದನೆ ಕಾರ್ಯಕ್ರಮದಾಗೂ ಇದ್ರ ಬಗ್ಗೆ ಅವರು ಕ್ವಶನ್ ಧ್ವನಿ ಎತ್ತಿದ್ದಾರೆ. ಸೊ ಒಂದು ಅರ್ಜಿನೂ ಕೊಟ್ಟಿದ್ದಾರೆ. ಸೊ ಅದು ಕೂಡ ಅವರು ಸ್ಪಂದನೆ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. CO ಅವರಿಗೂ ಕೊಟ್ಟಿದ್ದೀವಿ, DC ಅವರಿಗೂ ಕೊಟ್ಟಿದ್ದೀವಿ, ಸಂಬಂಧಪಟ್ಟ ಶಾಸಕರಿಗೂ ಕೊಟ್ಟಿದ್ದೀವಿ, ಸಚಿವರಿಗೂ ಕೊಟ್ಟಿದ್ದೀವಿ ಅಂತ ಹೇಳ್ತಿದ್ದಾರೆ. ಸೊ ಇದ್ರ ಬಗ್ಗೆ ನಿಮಗೆ ಗಮನ ಇಲ್ವಾ ಅಂತ?
ಅಲ್ಲ, ಅದು ಅಲ್ಲಲ್ಲ, ಗಮನಕ್ಕೈತಿ. ಅದು ZP ಜಿಲ್ಲಾ ಪಂಚಾಯತಿಗೆ ಅರ್ಜಿ ಅದು ಹೋಗಿದೆ. ಜಿಲ್ಲಾ ಪಂಚಾಯತಿಯಿಂದ ಆದೇಶನೂ ಆಗಿತ್ತು ಮೊದಲು. ಆಮೇಲೆ ಅದರಲ್ಲಿ ತನಿಖೆ ಒಬ್ಬ ತಂಡದ ಒಬ್ಬರು ಅಧಿಕಾರಿಯವರು ನಿವೃತ್ತಿ ಆಗಿಬಿಟ್ರು. ಹಾಗಾಗಿ ಅದು ಸ್ವಲ್ಪ ಲೇಟ್ ಆಯಿತು. ಮತ್ತು ಬೇರೆ ಅಧಿಕಾರಿಯನ್ನ ನೇಮಕ ಮಾಡಿದ್ರು. ಅವರು ಬಂದು ಆಮೇಲೆ ಇಲ್ಲಿ ತನಿಖೆನೂ ನಡೆದಿದೆ. ಅದು ತನಿಖಾ ವರದಿ ಬರಬೇಕು. ಅಲ್ಲಿ ತನಕ ಅದು ಹಗರಣ ಆಗಿದೆಯಾ ಇಲ್ಲ ಅಂತ ಹೇಳೋಕ್ಕೆ, ಸ್ಪಷ್ಟವಾಗಿ ಹೇಳೋಕ್ಕೆ ಸಾಧ್ಯ ಇಲ್ಲ.
ತನಿಖೆ ಯಾವ ಹಂತದಲ್ಲಿದೆ ಸರ್? ಅದು ಸ್ಪಷ್ಟನೆ ತಮ್ಮ ಹತ್ರ ಇರುತ್ತಲ್ಲ ಸರ್?
ಇಲ್ಲ, ನಮ್ಮ ಹತ್ರ ಅದು ಯಾವ ಅದು ಮಾಹಿತಿ ಬಂದಿಲ್ಲ ರೀ. ಯಾಕಂದರೆ ಈಗ ಡೈರೆಕ್ಟ್ ಜಿಲ್ಲಾ ಪಂಚಾಯತ್ ಅವರು ಅದನ್ನು ಹ್ಯಾಂಡಲ್ ಮಾಡ್ತಿದ್ದಾರೆ. ಆದುದರಿಂದ ಈಗ ನಮ್ಮ ಗ್ರಾಮ ಪಂಚಾಯತ್ಗೆ ಅವರು ಮಾಹಿತಿ ಟೈಮ್ ಟು ಟೈಮ್ ಏನೈತೆ ನಮಗೆ ಮಾಹಿತಿ ಕೊಡಲ್ಲ ರೀ ಅವರು.
ಸರ್, ಇನ್ನೊಂದೇನು
ಮುಗಿದ ಮೇಲೆ ಕೊಡ್ಬೋದು, ಕೊಟ್ಟರೆ ನನಗೇನೈತೆ ನಿಮಗೆ ನಾನು ತಿಳಿಸ್ತೇನೆ.
ಸೊ ಇನ್ನೊಂದೇನಂದ್ರೆ, ನೀವು ಇತ್ತೀಚೆಗೆ ಪ್ರಭಾರಿಯಾಗಿ ಬಂದಿದ್ದೀರಿ ಅಂತ ಹೇಳಿದ್ರಿ. ಸೊ ಇದಕ್ಕಿಂತ ಹಿಂದೆ PDO ಅವ್ರು ಯಾರಿದ್ರು ಅನ್ನೋದೊಂದು.
ಹೌದು, ನಿಜ. ಇದಕ್ಕಿಂತ ನಾನು ಇಲ್ಲಿ ಬಂದು ಒಂದು ಸುಮಾರು 20 ದಿವಸ ಆಗಿರುತ್ತೆ. ನಾನು ನನ್ನ ಮೂಲ ಪಂಚಾಯತ್ ನಂದು ಮೈಲಾಪುರ ಗ್ರಾಮ ಪಂಚಾಯತ್ ಆಗಿರುತ್ತೆ. ನನಗೆ ಇಲ್ಲಿ ಟೆಂಪ್ರರಿಲಿ ಇನ್ಚಾರ್ಜ್ ಆಗಿ ಹಾಕಿದ್ದಾರೆ. ಹಾಗಾಗಿ ಇದು ನನಗಿಂತ ಮುಂಚೆ ಇವರು ಕನಕಪ್ಪ ಅವರು ಇದ್ದರು. ಅವರು ಏನು ಮಾಡೋದು ಏನಿಲ್ಲ, ಈಗ ನಮಗಂತೂ ಗೊತ್ತಿರಲ್ಲ. ಅದು ವರದಿ ಬಂದ ಮೇಲೆ ಹೇಳೋಕ್ಕಾಗುತ್ತೆ.
ಸೊ ನೀವು ಪ್ರಭಾರಿಯಾಗಿ ಬಂದಾಗ ಇನ್ಚಾರ್ಜ್ ತೊಗೊಳ್ಬೇಕಾದ್ರೆ ಅವರು ನಿಮಗೆ ಮಾಹಿತಿ ಏನು ಹೇಳಿಲ್ವಾ ಅನ್ನೋದು?
ಇಲ್ಲ ಇಲ್ಲ, ಅವು ಎಲ್ಲ ಈಗ ಅವ್ರಿಗೆ ವಿರುದ್ಧವಾಗಿರೋದು ದೂರುಗಳು ಅವ್ರು ನನಗೆ ಯಾಕೆ ಹೇಳ್ತಾರೆ? ಸೊ ಹಂಗಾಗಿ ಅವ್ರು ನನಗೇನು ಹೇಳಿಲ್ಲ. ಬೇರೆ ಏನೇನು ಅಫಿಷಿಯಲ್ ಏನೈತೆ ಡಾಕ್ಯುಮೆಂಟ್ಸು ಅವು ಎಲ್ಲ ನನಗೆ ವಹಿಸ್ಯಾರ. ಅದು ಬಿಟ್ಟು ಮತ್ತೆ ಬೇರೆ ನನಗೆ ದೂರಿಗೆ ಸಂಬಂಧಪಟ್ಟಿರೋಂಥ ಯಾವುದೇ ದಾಖಲಾತಿ ನನಗೆ ಕೊಟ್ಟಿಲ್ಲ.
ಪಂಚಾಯಿತಿಯನ್ನ ಅಭಿವೃದ್ಧಿ ಮಾಡಬೇಕಾದ ಅಭಿವೃದ್ಧಿ ಅಧಿಕಾರಿ ಹಾಗೂ ಅಧ್ಯಕ್ಷರು ಗ್ರಾಮದ ಅಭಿವೃದ್ಧಿ ಮಾಡದೆ ಸರ್ಕಾರದ ಹಣವನ್ನ ಕಾಮಗಾರಿಗಳ ಹೆಸರಿನಲ್ಲಿ ಬೋಗಸ್ ಬಿಲ್ಗಳನ್ನು ಸೃಷ್ಟಿಸಿ ಲಕ್ಷಾಂತರ ರೂಪಾಯಿಗಳನ್ನು ಲೂಟಿ ಮಾಡಿದ್ದಾರೆ. ಅಲ್ಲದೆ ಅಧಿಕಾರವನ್ನ ದುರ್ಬಳಕೆ ಕೂಡ ಮಾಡಿದ್ದಾರೆ. ಈ ಪಂಚಾಯಿತಿಯ ಅಧ್ಯಕ್ಷರು ಶ್ರೀಮತಿ ಮಂಗಳಮ್ಮ, ಆದರೆ ಅಧಿಕಾರ ಮಾಡುತ್ತಿರುವುದು ಪತಿ ಯಲ್ಲಪ್ಪ. ಇದರಿಂದಲೇ ಗೊತ್ತಾಗುತ್ತೆ ಯಾವ ಮಟ್ಟದ ಭ್ರಷ್ಟಾಚಾರ ಈ ಪಂಚಾಯಿತಿಯಲ್ಲಿ ನಡೆದಿದೆ ಅನ್ನೋದು ತನಿಖೆಯಿಂದ ತಿಳಿದು ಬಂದಿದೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಅಧ್ಯಕ್ಷರನ್ನ ಫೋನ್ ಮೂಲಕ ಸಂಪರ್ಕಿಸಿದಾಗ ಸರಿಯಾಗಿ ಉತ್ತರ ನೀಡದೆ ಹಾರಿಕೆಯ ಉತ್ತರವನ್ನ ನೀಡಿದ್ದಾರೆ. PDO Kanakappa ಕರೆಯನ್ನ ಸ್ವೀಕರಿಸುತ್ತಿಲ್ಲ. ಒಟ್ಟಾರೆಯಾಗಿ ನೋಡೋದಾದ್ರೆ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ನಡೆದಿರುವುದು ಬೆಳಕಿಗೆ ಬಂದಿದೆ. ಸಂಬಂಧಪಟ್ಟ ತಾಲೂಕು ಆಡಳಿತ, ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರು ಯಾವ ರೀತಿ ಕ್ರಮ ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ನೀವು ಮಾಧ್ಯಮದಾರ ನಮ್ಮನ್ನು ಕಾಪಾಡ್ಬೇಕು. ಎಲ್ಲರೂ ಅವ್ರ ಕಡೆಗೆ ಅದಾರ. ಇದು ನೀವು ನಮಗೆ ಸಹಕಾರ ಕೊಡ್ಬೇಕಂತೇಳಿ ನನ್ನ ವಿನಂತಿ.
ಮತ್ತು ನರೇಗಾದಡಿ ಬಿಲ್ ಆಗಿದೆ ಅಂತ ಹೇಳ್ತಾರಲ್ಲ.
ಬಿಲ್ ಆಗಿಲ್ಲ ಸರ್, ಆಗಿಲ್ಲ ಅಂತ ತೋರ್ಸಿ. ಕರಿ ಇಲ್ಲೇ ಅದ ನೋಡಿ, ಕರಿ ಇಲ್ಲಿ.
ಅವ್ರನ್ನ ಕರೀರಿ.
ಕರೀಲಿ ಇಲ್ಲಿ.
ನೀವು ಇವ್ರು
ಕರಿ, ಈ ಸರ ಮಾಡ್ಯಾರ ನೋಡ್ರಿ.
ಕರೀರಿ.
ಇಲ್ಲಿ ಅದ ನೋಡಿ, ಇದ ಸರ್ ಮಾಡ್ಯಾರ GPS. ಅದಕ್ಕೆ ಜೀರ ಆಗೈತಿ ಇಲ್ಲಿ ಕೇಳ್ರಿ. ಕರ್ರಿ ಈಗ ಇಲ್ಲ ನಮ್ಮ ಎದುರು ಕರ್ರಿ, ನಾವು ಅಲ್ಲ, 1 ರೂಪಾಯಿ ಹೆಚ್ಚು ಕಮ್ಮಿ ಹಾಕಲ್ ಪೇಮೆಂಟ್ ನಾವು ತಗೊಳಕ್ ರೆಡಿ.
350 ರೂಪಾಯಿ ಪೇಮೆಂಟ್ ಆಗ್ತಂತೇಳಿ ಪೇಮೆಂಟ್ ಹಾಕಿಲ್ಲ.
ನಾವ್ ಯಾಕಂದ್ರೆ ಕೂಲಿಕಾರ ಅದನ್ನ ಜೀವನ ಮಾಡೋದು ನಾವು. ಅಂದ್ರ ಮನೆಗಿದ್ದವ್ನಿಗೆ ಮಾತ್ರ ಪೇಮೆಂಟ್ ಕರೆಕ್ಟ್ ಆಗೈತೆ, ನಾವು ನಿಜವಾದ ದುಡ್ದಾನೆ ಪೇಮೆಂಟ್ ಆಗಿಲ್ಲ.
ಅದು ಯಾರು
ಬೇಕಾದ್ರೆ ಸತ್ಯ ಬೇಕಂತ ತನಿಖೆ ನಡೀಲಿ, ನಾವು ಬರ್ತೇವೆ ನಿಮ್ ಜೊತೆ. ನಾವು ಮನೆ ಮನೆ ಬರಕ್ ನಾವು ತಯಾರು. ಇಲ್ಲಿ ನಮಗೆಲ್ಲ ಕೂತಿಗೆ ಬಂದು ಸಂಕಟ ಸಾಕಷ್ಟು ಆಗಿ ಹೋಗುತ್ತೆ. ಇಂಥ ಕೆಲಸ ಪಂಚಾಯತಿ ಮಾಡೋದು. ಇವ್ರು ಏನ್ ಹೇಳ್ತಾರ, ಶ್ರೀಮಂತರ ಮನೆಗಿಲ್ಲ ಎಲ್ಲ ಅಧಿಕಾರಿಗಳ ಸಿಬ್ಬಂದಿ ಗೌಡಪ್ಪ ಏನಿದೆ ನೋಡು, ಇವ್ರ ಪ್ಲಾಟ್ ತಗೊಂಡು ಅವ್ರ ಪ್ಲಾಟ್ ಮಾಡ್ತಾನ, ಅವ್ರ ಪ್ಲಾಟ್ ತಗೊಂಡು ಇವ್ರ ಪ್ಲಾಟಿ ಮಾಡ್ತಾನ. ನಾವೇನ ಪ್ರಶ್ನೆ ಕೇಳಿದ್ರೆ
ಅದಕ್ಕೆ ಯಾರು ಜವಾಬ್ದಾರ ಇಲ್ಲ ಇಲ್ಲಿ. ಗೌಡಪ್ಪ
ನಮ್ಮ ನಂಬರ್ ಹೆಚ್ಚು ಕಮ್ಮಿ ಮಾಡ್ತಾರ.
ಅದಕ್ಕೆ ಯಾರು ಪ್ಲಾಟ್ ಸಿಗ್ನಲ್
ನಮ್ಮ ನಂಬರ್ ಹೆಚ್ಚು ಕಮ್ಮಿ ಮಾಡ್ತಾರ.
ಹಾಳಾಗೋಗಿದಾವ.
ಉದಾಹರಣೆ ಸರ, ಈಗ ನಿಮ್ ಒಂದು ಉದಾಹರಣೆ ನಿಮ್ಗೆ ಕೇಳಬಲ್ಲೆ. ನನಗೆ ಐದು ಮಕ್ಕಳು.
ಯಾರಿಗೂ ಗೊತ್ತಾಗಲ್ಲ.
ನನಗೆ ಹೊಲ ಇಲ್ಲ, ಮನೆ ಇಲ್ಲ, ನಾವು ಕೂಲಿ ದುಡ್ಡ ಜೀವನ ಮಾಡ್ತೀವಿ.
ಅವ್ನೇನು ಕೇಳಕ್ ಹೋದ್ರೆ ಅವ್ನೇನ್
20 ಅರ್ಜಿ ಕೊಟ್ಟೆ ಇಲ್ಲೇ ಸೀನ ತಡೆಯಪ್ಪ, ಈ ಸೀನಪ್ಪ ಸರ್ ಕರಿ ಇಲ್ಲೇ ಅದನ್ನ. 20 ಅರ್ಜಿ ನನ್ನ ಮಕ್ಕಳು ತುಮಕೂರ್ನಾಗ ಓದ್ತಾರೆ ಸರ್. ನಾವು ಕೂಲಿ ದುಡ್ದ ನನ್ನ ಮಕ್ಕಳು ಓದ್ಸೀನಿ. ಅಲ್ಲಿಂದ ನಾನು ಅರ್ಜಿ ತರ್ಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ? 1,000 ರೂಪಾಯಿ ಖರ್ಚಾಗುತ್ತೆ. ನಾನು 1,000 ರೂಪಾಯಿ ಕೊಟ್ಟು ಅರ್ಜಿ ತಂದು ನನ್ನ ಮಕ್ಕಳೆಲ್ಲ ಪುಟ್ಟಿಗೆ ಹಾಕಿಬಿಡೋದು, ಶ್ರೀಮಂತರಿಗೆಲ್ಲ ಬಿಲ್ ಮಾಡೋದು. ನಂದು ಏನಾನ ಒಂದನ ತೋರ್ಸ್ರಿ ಸರ್, ಇವತ್ತು ದಾಖಲೆ ತೋರ್ಸ್ರಿ ನಂದು. ನಾವು ಅರ್ಜಿ ಕೊಟ್ಟಿವಲ್ಲ, ಇಂಥ ಕೆಲಸ ಮಾಡಿ ಇವೆಲ್ಲ ಶ್ರೀಮಂತರ ಗುಲಾಮಿ. ಸೀನೆಪಾತ್ನ ಮೊದಲು ಈಗ ಆಪ್ರೇಟರ್ ಕಿತ್ತೋಗ್ರಿ ಸರ್.
ಮೊದಲಿಂದ ಇವರು.
ಈಗ ಆಡಳಿತ, ಇಲ್ಲಿ ಆಡಳಿತ ಪೀಡೆಗಳು ಸರ್ ಬರ್ತಾರ, ಪಾಪ ಹೊಸ್ದಾಗಿ ಬರ್ತಾರ ಅವರು. ಅವ್ರನ್ನೆಲ್ಲ ಪುಟ್ಟಿಗೆ ಹಾಕೋದು ಮೇನು ಯಾರು? ಆಪರೇಟರ್ ಗೌಡಪ್ಪ.
ಗೌಡಪ್ಪನೇ.
ಗೌಡಪ್ಪನ ಮೊದಲು ವರ್ಗಾವಣೆ ಮಾಡ್ಬೇಕು, ಇಲ್ಲ ಸ್ವಚ್ಛ ಮಾಡಕ್. ಇಲ್ಲ ಅಂದ್ರೆ ಇವತ್ತಿಲ್ಲ ನಾಳೆ. ಇವತ್ತು ಹೇಳ್ತ ನೋಡ್ರಿ, ಈ ಮೊಹರಂ ಹಬ್ಬ ಮುಗಿಲಿ, ಕಸ್ಬರಿಗೆ ತಂದು ಮೆರವಣಿಗೆ ನಾನು ಮಾಡಿಸೇ ಮಾಡ್ತೀನಿ. ಇದು ಸತ್ಯ.
ಆ ಥರ ಹಂಗೆ.
ಚಳವಳಿ ಇದು, ನಮಗೆ ಸತ್ಯ ಇದು. ಅಷ್ಟು ನಮಗೆ ಟಾರ್ಚರ್ ಕೊಟ್ಟರು ಸರ್. ನಮಗೆ ಬಿಲ್ ಆಗ್ತಾ ಇಲ್ಲ. 3 ತಿಂಗಳಾಯ್ತು ದುಡಿದು, ಇವತ್ತಿಗೆ ಒಂದು ಪೈಸೆ ಬಿಲ್ ಇಲ್ಲ ನಮಗೆ. ನಾವು ಯಾರನ್ನ ಕೇಳ್ಬೇಕು ಸರ್ ನಾವು?